ಎಲ್ಲರೂ ಕೂಡ ಜಯಶೀಲರಾಗಿ, ಇದು ಸೋಲು ಗೆಲುವು ಮುಖ್ಯ ಅಲ್ಲ.
ನಮ್ಮ ಎಸ್ ಕೆ ಫೌಂಡೇಶನ್ನಿಂದ ಕ್ರೀಡಾ ಉತ್ಸವನ ಆಯೋಜನೆ ಮಾಡಿದ್ದೀವಿ.
ಮತ್ತು ಚೆನ್ನಾಗಿ ಹೋಸ್ಟ್ ಮಾಡ್ತಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿ ಅನಿಸ್ತು.
ರಿಲೇ ಆಡಿ Green Garden Fest second place.
We are even looking forward to win the rolling trophy.
Thank you for S K Foundation and Shanta Krishnamurthy sir.
ಇಂದಿನ ಯುವ ಪೀಳಿಗೆ ಅದ್ಯಾಕೋ ಮೊಬೈಲ್ ದಾಸರಾಗಿದ್ದಾರೆ, ಇಲ್ಲವೇ ಟಿವಿಗಳ ದಾಸರಾಗಿದ್ದಾರೆ. ನಾವು ಈ ಹಿಂದೆ ದೇಹಕ್ಕೆ ಅತಿ ಹೆಚ್ಚಿನ ಒತ್ತಡವನ್ನು ಕೊಡ್ತಾ ಇದ್ವಿ ಮತ್ತು ಹೆಚ್ಚು ಕ್ರೀಡೆಗಳಲ್ಲಿ ಪಾಲ್ಗೊಳ್ತಾ ಇದ್ವಿ. ಆ ಒಂದು ಕ್ರೀಡೆಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಮ್ಮಲ್ಲಿ ಕ್ರೀಡಾ ಮನೋಭಾವ ಬೆಳೀತಿತ್ತು, ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸುವಂತ ಮನಸ್ಥಿತಿ ನಿರ್ಮಾಣವಾಗ್ತಾ ಇತ್ತು ಹಾಗೂ ಹೆಚ್ಚು ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳುವಂತಾಗ್ತಾ ಇತ್ತು, ದೇಹದಾರ್ಢ್ಯವು ಕೂಡ ಉತ್ತಮವಾಗಿರ್ತಿತ್ತು. ಆದ್ರೆ ಇವತ್ತು ಮನುಷ್ಯ ಅತಿ ಹೆಚ್ಚು ಸೋಮಾರಿತನಕ್ಕೆ ವಾಲ್ತಿದ್ದಾನ. ಅದೆಲ್ಲದರಿಂದ ಹೊರತರಲು ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಬೆಂಗಳೂರು ಪೂರ್ವ ತಾಲೂಕಿನ ರಾಮಮೂರ್ತಿ ನಗರದ ಕಲ್ಕೆರೆಯಲ್ಲಿ ಶಾಂತ ಕೃಷ್ಣಮೂರ್ತಿ ಫೌಂಡೇಶನ್ ವತಿಯಿಂದ ಕ್ರೀಡಾ ಉತ್ಸವಗಳು ನಡೀತಾ ಇದೆ. ಈ ಬಾರಿಯೂ ಕೂಡ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಟೂ ಕೆ ಟ್ವೆಂಟಿ ಫೈವ್ ಕ್ರೀಡಾ ಉತ್ಸವ ಆಯೋಜನೆಗೊಂಡಿತ್ತು. ಈ ಒಂದು ಕ್ರೀಡಾ ಉತ್ಸವದಲ್ಲಿ ವಿವಿಧ ರೀತಿಯಾದಂತಹ ಕ್ರೀಡೆಗಳ ಪಂದ್ಯಾವಳಿಗಳನ್ನ ಆಯೋಜಿಸಲಾಗಿತ್ತು. ಎಲ್ಲ ವಯೋಮಾನದವರು ಕೂಡ ಭಾಗವಹಿಸಿದ್ದರು. ಈ ಒಂದು ಕ್ರೀಡಾ ಉತ್ಸವದಲ್ಲಿ ಮಾಜಿ ಸಚಿವರು ಹಾಲಿ ಶಾಸಕರು ಆಗಿರುವಂತಹ ಬೈರತಿ ಬಸವರಾಜರವರು ಬಂದು ಉದ್ಘಾಟನೆಯನ್ನ ಮಾಡಿದರು. ಇನ್ನು ಎಸ್ ಕೆ ಫೌಂಡೇಶನ್ ನ ಸಂಸ್ಥಾಪಕರಾದಂತಹ ಶಾಂತಾ ಕೃಷ್ಣಮೂರ್ತಿರವರು ಹಾಗೆಯೇ ಕೃಷ್ಣಮೂರ್ತಿರವರು ಈ ಒಂದು ಕ್ರೀಡಾ ಉತ್ಸವವನ್ನ ಆಯೋಜಿಸಿದ್ದರು. ಸುಮಾರು ಐವತ್ತ ಒಂದಕ್ಕೂ ಹೆಚ್ಚು ತಂಡಗಳು ಈ ಒಂದು ಕ್ರೀಡಾ ಉತ್ಸವದಲ್ಲಿ ಪಾಲ್ಗೊಂಡಿತ್ತು. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಯಾರು ಹೇಳಿ ನೀನು ಬರಕ್ಕಾಗಿಲ್ಲ ಜೊತೆಲಿ ಅಸೋಸಿಯೇಷನ್.
ಬಸವರಾಜ್ ಸರಿಗೆ ದೊಡ್ಡ ಚಪ್ಪಳೆಯ ಮೂಲಕ ಅವರಿಗೆ ಒಂದು ದೊಡ್ಡ thank you ಹೇಳ್ಬೇಕಂತ ವಿನಂತಿ. The mixed relay teams to make your entry into the counter, respective counter near the volleyball court.
ಅನೇಕ ಆ ರಾಮಮೂರ್ತಿ ನಗರ ವಾರ್ಡಿನ ಎಲ್ಲ ಅಸೋಸಿಯೇಷನ್ಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ತಾವು ಬಂದಿದ್ದೀರಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಿಜ ಕೂಡ ಬಹಳ ಸಂತೋಷ ಆಗ್ತದೆ. ಯಾಕಂದರೆ ನೀವು ಈ ಜಾಗದಲ್ಲಿ ಬಂದಿರ್ಬೋದು, ಸಾಕಷ್ಟು ಜನ ಇಲ್ಲಿ ಬಂದಿರ್ಬೋದು.
ಇಲ್ಲಿ ನಾವು ಊಟದ ವ್ಯವಸ್ಥೆನ ನಾವು ದಸರಾ ಸಂದರ್ಭದಲ್ಲಿ ಮಾಡ್ತಾ ಇರ್ತೀವಿ, ಮತ್ತು ಬೇರೆ ಸಂದರ್ಭದಲ್ಲಿ ನಮ್ಮ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡುವಂಥ ಕೆಲಸನೂ ಕೂಡ ನಾವು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ತಾವು ಕೆಲವರು ಬಂದಿರ್ತೀರಾ, ಕೆಲವರು ಬಂದಿರಲ್ಲ. ಇದೊಂದು ವಿಶೇಷವಾದಂಥ ದಿನ ಅಂತ ನಾನು ಕೂಡ ಭಾವಿಸಿದ್ದೇನೆ. ಯಾಕಂದರೆ ಇಷ್ಟೊಂದು ಮಕ್ಕಳು, ಎಲ್ಲ ಫ್ಯಾಮಿಲೀಸ್ ಎಲ್ಲರೂ ಕೂಡ ತಾವೆಲ್ಲ ಬಂದು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಾವು ನಮಗೆ ಶೋಭೆ ತರುವಂಥ ಕೆಲಸವನ್ನು ಮಾಡಿದ್ದೀರಾ. ನಾನು ಯಾವತ್ತೂ ಕೂಡ ನಿಮ್ಗೆ ಆಭಾರಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ. ಎಲ್ಲರೂ ಕೂಡ ಉತ್ ಜಯಶೀಲರಾಗಿ, ಇದು ಸೋಲು ಗೆಲುವು ಮುಖ್ಯ ಅಲ್ಲ, ನಾವು ಏನು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೇವೆ ಅನ್ನೋದು ಬಹಳ ಮುಖ್ಯ. ಹಾಗೆ ನಾನು ಕೂಡ ಬೆಳಿಗ್ಗೆ ಎದ್ದು ಒಂದು ಗಂಟೆ ಸತತವಾಗಿ ವ್ಯಾಯಾಮವನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ವ್ಯಾಯಾಮ ಇಲ್ಲದೆ ನಮ್ಮ ಆರೋಗ್ಯಗಳನ್ನು ಕಾಪಾಡಲಿಕ್ಕೆ ಭಾಳ ಕಷ್ಟ ಈ ಸಂದರ್ಭದಲ್ಲಿ. ಇಂಥ ಪೊಲ್ಯೂಷನ್ ಮತ್ತು ಬೇರೆ ಬೇರೆ ಥರದ ನಾವು ತಿನ್ನಂಥ ಆಹಾರ ಪದಾರ್ಥಗಳಲ್ಲಿ ಸರಿಯಾದ ರೀತಿಯಲ್ಲಿ ಕ್ವಾಲಿಟಿ ಗುಣಮಟ್ಟಗಳಿಲ್ಲದೆ ಹೋಗಿ ಇವತ್ತು ಎಲ್ಲ ಪೊಲ್ಯೂಷನ್ ಆಗಿದೆ. ಹಾಗಾಗಿ ನಮಗೆ ವ್ಯಾಯಾಮ ಭಾಳಷ್ಟು ಮುಖ್ಯ. ಮಕ್ಕಳಿಗೂ ಕೂಡ ಅಷ್ಟೇ, ನಾವು ಬೆಳಿಗ್ಗೆ ಏನಾದರೂ ಮಾಡಿ ಅವ್ರಿಗೆ ಮಕ್ಕಳಿಗೆ ವ್ಯಾಯಾಮ ಮಾಡುವಂಥ ಕೆಲಸ ಮಾಡಬೇಕು. ಕಂಪಲ್ಸರಿಯಾಗಿ ಎಲ್ಲ ಶಾಲೆಗಳಲ್ಲಿ ಕೂಡ ಇವತ್ತು ವ್ಯಾಯಾಮ ಭಾಳ ಕಡ್ಡಾಯ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಇದು ಭಾಳ ಮುಖ್ಯ. ಯಾಕಂದರೆ ನೋಡಿ, ಇವತ್ತು ಎಷ್ಟೊಂದು ಉಲ್ಲಾಸ ಉತ್ಸಾಹದಿಂದ ಇದ್ದೀರ. ನಾನು ಕೂಡ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ನಾಲ್ಕು ಗಂಟೆಯಿಂದ ಆರೂವರೆ ಗಂಟೆ ಆರೂವರೆ ಏಳು ಗಂಟೆ ಗಂಟೆ ಮಾಡಿ ಮತ್ತೆ ಜನನ ಅಟೆಂಡ್ ಮಾಡಿ ಮತ್ತೆ ನನ್ನ ಕಾರ್ಯಕ್ರಮಗಳನ್ನ ದಿನನಿತ್ಯದ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದೀನಿ.
ಹೌದು, ಕ್ರೀಡಾ ಉತ್ಸವಗಳಿಂದ ಹೆಚ್ಚು ಹೆಚ್ಚು ಯುವಕರಿಗೆ ಮತ್ತು ಯುವತಿಯರಿಗೆ ತಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಕ್ರೀಡಾ ಮನೋಭಾವ ಬೆಳೆಯುತ್ತೆ ಮತ್ತು ಸೋಲು ಗೆಲುವುಗಳನ್ನು ಸಮನಾಗಿ ಸ್ವೀಕರಿಸುವಂತ ಒಂದು ಉತ್ಸಾಹ ನಮ್ಮಲ್ಲಿ ಮೂಡುತ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕ್ರೀಡಾ ಉತ್ಸವಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಆಯೋಜನೆಗೊಂಡ್ರೆ ಉತ್ತಮವಾಗಿರುತ್ತದೆ. ಈ ಒಂದು ಕ್ರೀಡಾ ಉತ್ಸವದಲ್ಲಿ ಪಾಲ್ಗೊಂಡಿದ್ದಂತ ಕ್ರೀಡಾಪಟುಗಳನ್ನ ಬೈರತಿ ಬಸವರಾಜ್ರವರು ಮಾತನಾಡಿಸಿದ್ರು ಮತ್ತು ಇದಕ್ಕೆ ಚಾಲನೆಯನ್ನು ಕೂಡ ನೀಡಿದರು. ಇದರಲ್ಲಿ ರನ್ನಿಂಗ್ ರೇಸ್, ವಾಲಿಬಾಲ್, ಕ್ರಿಕೆಟ್, ಹಾಗೆ ಮಹಿಳೆಯರಿಗಾಗಿ ವಿಶೇಷವಾಗಿ ಥ್ರೋಬಾಲ್ ಹಾಗೂ ಯುವಕ ಯುವತಿಯರು ಕೂಡ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈ ಒಂದು ಕ್ರೀಡಾ ಉತ್ಸವದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
The main games commence. You can register your names for tug of war. Maybe a bit later, you can register your
And let, let him be there up to four o'clock and uh, enjoy it and let
First match is going to between Akshinagar Association and uh, D S.
Ground guys. Group B. Group C, uh, volleyball teams, I hope you're all ready. Hello. There onto the registration counter. Wherever you are, kindly report. First match of volleyball is between Manjunath Nagar and Lakeview Garden. Request all the people.
Women's throwball team ಅವರು ಎನ್ರೋಲ್ಮೆಂಟ್ ಮಾಡಬೇಕು. ಆರು ಟೀಮ್ ಎನ್ರೋಲ್ಮೆಂಟ್ ಆಗಿದೆ. ಮಿಕ್ಕಿದ ಅಸೋಸಿಯೇಷನ್ ಯಾರಿದ್ದಾರೆ ವುಮೆನ್ಸ್ ಥ್ರೋಬಾಲ್ ಟೀಮ್, ಅವ್ರ throwball team.
Have uh, uh, ladies throwball team from K S L S to report to the registration counter. All the team members to be ready without wasting more of your time. While the tosses are going on, Point won by Vrindavan Puri. Final decision. Don't want any sort of arguments in between. The final decision will be the referee decision in all the games. Six each. Group A.
Score ಎಂಟು ಏಳು.
ಹೌದು, ಈ ಒಂದು ಕ್ರೀಡಾ ಉತ್ಸವ ಎಸ್ ಕೆ ಫೌಂಡೇಶನ್ ವತಿಯಿಂದ ಕಲ್ಕೆರೆಯಲ್ಲಿ ಆಯೋಜನೆಗೊಂಡಿತ್ತು. ಇಲ್ಲಿನ ಖಾಸಗಿ ಕ್ರೀಡಾಂಗಣದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಕ್ರೀಡೆಯ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
From Lakeview Garden, from Ninja Ninjas, from N R I Layout, yeah, Green Garden. Three cheers to S K F. Hip hip, hooray! Hip hip, hooray! Hip hip, hooray!
Sir, no.
The Joe! How is the Joe?
Sir,
Thank you. Hip hip hooray for S K F team. Hip hip!
वाह, twenty three twenty two गया. S four hundred missile जैसे आ रहा है service. Kindly all the players keep little out. We are going to put the
Congratulations, Green Garden.
Green Garden to Ninjas. Manjappa three. थोड़ा आधा इडली कम खाना था यार, ज्यादा पावर है.
Three overs to go. Twenty-three required of.
Kindly report near the stage.
Green Garden six and uh, Nanjaya is four. Score is eight four. Green Garden is eight. आप eight है भाई. Come on Ninjas. Well received.
Every, every kid over here, please come in in the front.
ಹನ್ನೆರಡು ಅಂಕಗಳು, ಕಾಂಪ್ಲೆಕ್ಸ್ ಲೇಔಟ್ ಎರಡು.
Good service.
Kindly report near the stage. ಎಲ್ಲ ಮಕ್ಕಳು ನಾಲ್ಕು ವರ್ಷದಿಂದ ಹನ್ನೆರಡು ವರ್ಷವರೆಗೆ ಸ್ಟೇಜ್ ಹತ್ರ ಬರ್ಬೇಕಂತ ವಿನಂತಿ. Kindly send the kids towards the stage. ನಾಲ್ಕರಿಂದ ಹನ್ನೆರಡು ವರ್ಷ ಮಕ್ಕಳು ಸ್ಟೇಜ್ ಹತ್ರ ಬರಬೇಕು.
ಈ ಒಂದು ಕ್ರೀಡಾ ಉತ್ಸವದ ಟೂ ಕೆ ಟ್ವೆಂಟಿ ಫೈವ್ನ ರೂವಾರಿಗಳಾದಂತಹ ಶಾಂತಾ ಕೃಷ್ಣಮೂರ್ತಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಕ್ರೀಡಾ ಉತ್ಸವದ ವಿಶೇಷತೆಯ ಬಗ್ಗೆ ಮತ್ತು ಇದರ ಅಗತ್ಯತೆಯ ಬಗ್ಗೆ ವಿವರಿಸಿದ್ದು ಹೀಗೆ.
ನಮ್ಮ ಎಸ್ ಕೆ ಫೌಂಡೇಶನ್ನಿಂದ ಕ್ರೀಡಾ ಉತ್ಸವನ ಆಯೋಜನೆ ಮಾಡಿದ್ದೀವಿ. ಇದು ಇದನ್ನು ಪ್ರತಿ ವರ್ಷ ನಾವು ಆಯೋಜನೆ ಮಾಡ್ತಾ ಬಂದಿದ್ದೀವಿ. ನಮ್ಮ ಫೌಂಡೇಶನ್ನಿಂದ ಸುಮಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಎಲ್ಲ ಅಸೋಸಿಯೇಷನ್ನಿಂದ ಸುಮಾರು ಐವತ್ತೊಂದಕ್ಕೂ ಹೆಚ್ಚು ಟೀಮ್ಸ್, ಅಸೋಸಿಯೇಷನ್ಸು ಟೀಮ್ಸ್ ಬಂದಿದ್ದಾರೆ. ಇದರಲ್ಲಿ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರೂ ಇದ್ದಾರೆ. ಎಲ್ಲ ಥರದ ಗೇಮ್ಸ್ ಇದೆ. ಚಿಕ್ಕ ಮಕ್ಳಿಗೂ ಇದೆ, ಮತ್ತು ಲೇಡೀಸ್ಗೆ ವಾಲಿಬಾಲ್ ಇದೆ, ಕ್ರಿಕೆಟ್, ಈ ಥರ ಎಲ್ಲ ಥರ ಗೇಮ್ಸನ್ನ ಆಯೋಜನೆ ಮಾಡಿದ್ದೀವಿ. ಈಗ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ನಾವು ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಂದರೆ ಆರೋಗ್ಯ ಮುಖ್ಯ. ಅದರಿಂದ ನಾವೊಂದು ಇದಕ್ಕೆ ಜನಕ್ಕೆ ಒಂದು ನಮ್ಮ ಎಲ್ಲ ಟೀಮ್ಸ್ಗೆ ಒಂದು ಅವೇರ್ನೆಸ್ ಕೊಡೋದ್ರ ಮೂಲಕ ಆರೋಗ್ಯವನ್ನು ಕಾಪಾಡ್ಕೊಬೇಕಂದ್ರೆ ನಮಗೆ ಸ ಕ್ರೀಡೆಗಳು ಎಷ್ಟು ಮುಖ್ಯ ಅಂತ ಇದರಿಂದ ಗೊತ್ತಾಗುತ್ತೆ. ಮತ್ತು ಕ್ರೀಡೆಗಳು ಯಾಕೆ ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡಂಗೆ. ಯಾಕಂದರೆ ಆರೋಗ್ಯ ಇಂಪಾರ್ಟೆಂಟ್ ಇರೋದ್ರಿಂದ ನಮ್ಮ ಅಂಗಾಂಗಗಳೆಲ್ಲ ಕೆಲಸ ಮಾಡಬೇಕು, ಆರ್ಗನ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಕ್ರೀಡೆ ತುಂಬ ಮುಖ್ಯ. ಆದ್ದರಿಂದ ನಾವು ಇನ್ನು ಮುಂದಿನ ಪೀಳಿಗೆಯಲ್ಲಿ ಒಂದು ಆರೋಗ್ಯವಂತ ಸಮಾಜವನ್ನು, ಒಂದು ಸದೃಢವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕಂದ್ರೆ ನಾವು ತಂದೆ ತಾಯಿಯಾದವರು ಮಕ್ಕಳಿಗೆಲ್ಲ ಕ್ರೀಡೆಯ ಬಗ್ಗೆ ಒಂದು ಆಸಕ್ತಿಯನ್ನು ಮೂಡಿಸಿ ಅಂತ ಕೆಲಸವನ್ನು ಮಾಡಿ ಮಾಡಬೇಕಾಗುತ್ತೆ. ಅದಕ್ಕೆ ನಾವು ಯೋಚನೆ ಮಾಡಿ ಪ್ರತಿ ವರ್ಷವೂ ಇದು ಸ್ಪೋರ್ಟ್ಸ್ ಕಾರ್ಯಕ್ರಮನ ಆಯೋಜನೆ ಮಾಡ್ತಾಯಿದ್ದೀವಿ. ಈ ಬೆಳಗ್ಗೆ ಬಸವರಾಜಣ್ಣ ಅವರು ಬಂದಿದ್ದರು, ನಮ್ಮ ಶಾಸಕರು ಬಂದು ಚಾಲನೆ ಕೊಟ್ಟು ಹೋಗಿದ್ದಾರೆ. ಅವರು ಸಹ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹನ ಕೊಡ್ತಾ ಬಂದಿದ್ದಾರೆ. ಅವರು ನಮಗೆ ಒಂದು ಬೆನ್ನೆಲುಬಾಗಿದ್ದಾರೆ ಅಂತಲೇ ಹೇಳ್ಬೋದು.
ಹೌದು, ಎಸ್ ಕೆ ಫೌಂಡೇಶನ್ ವತಿಯಿಂದ ಆಯೋಜಿಸಲಾಗಿದ್ದಂತ ಈ ಒಂದು ಕ್ರೀಡಾ ಉತ್ಸವದಲ್ಲಿ ಪಾಲ್ಗೊಂಡಿದ್ದಂತ ಆಟಗಾರರು ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಸ್ ಕೆ ಎಫ್ ಒಳ್ಳೆ ಕ್ರೀಡಾಕೂಟದ ಸಮಾರಂಭ ಆಗಿದೆ ಮತ್ತು ಚೆನ್ನಾಗಿ ಹೋಸ್ಟ್ ಮಾಡ್ತಿದ್ದಾರೆ ಎಲ್ಲರೂ. ತುಂಬ ಚೆನ್ನಾಗಿ ಅನಿಸ್ತು ಇಲ್ಲಿ ಬಂದು ಆಟ ಆಡಿದ್ದಕ್ಕೆ. ಮಿಕ್ಸ್ ರೀಲೇ ಆಡಿದ್ವಿ, ಅದರಲ್ಲಿ ಸೆಕೆಂಡ್ ಪ್ಲೇಸ್ ಬಂದ್ವಿ. ಫಸ್ಟ್ ಪ್ಲೇಸ್ ಬರ್ಬೋದಾಗಿತ್ತು, ಅದನ್ನು ಸೆಕೆಂಡ್ ಪ್ಲೇಸ್ ಬಂದ್ವಿ. ಚೆನ್ನಾಗಿತ್ತು ಎಲ್ಲ, ವಾತಾವರಣ ಚೆನ್ನಾಗಿದೆ.
ನನ್ನ ಹೆಸರು ಪ್ರಿಷಾ, ನಾನು ಗ್ರೀನ್ ಗಾರ್ಡನ್ ಫೇಸ್ ಟೂ ಇಂದ. ಇದು ಸೆಕೆಂಡ್ ಇಯರ್ ಎಸ್ ಕೆ ಎಫ್ ಅಲ್ಲಿ. ಇದು ತುಂಬ ಚೆನ್ನಾಗಿದೆ. ಎಸ್ ಕೆ ಎಫ್ ಅಲ್ಲಿ ಇದು ನನ್ನ ಫಸ್ಟ್ ಇಯರ್. ಮಿಕ್ಸ್ ರಿಲೇ ಆಡಿ green garden fest second place ಬಂತು. ತುಂಬ ಚೆನ್ನಾಗಿತ್ತು, ಇವೆಂಟ್ಸ್ ಎಲ್ಲ ಚೆನ್ನಾಗಿದೆ. Thank you. ಹಾಂ, ಎಲ್ಲ ಆರ್ಗನೈಸ್ ಮಾಡಿ ಟೀಮ್ಗೆಲ್ಲ thank you.
ಸಿಕ್ಸ್ಟೀನಿಂದ ಬಂದಿದ್ದೀವಿ. ನಾವೆಲ್ಲ ಇಲ್ಲಿ ಎಸ್ ಕೆ ಎಫ್ ಆರ್ಗನೈಸ್ ಮಾಡಿರೋ ಸ್ಪೋರ್ಟ್ಸ್ ಮೀಟ್ಗೆ ಪಾರ್ಟಿಸಿಪೆಂಟ್ಸ್ ಆಗಿ ಬಂದಿದ್ದೀವಿ. ನಾವೆಲ್ಲರ ಸ್ಪಿರಿಟು ತುಂಬ ಹೈ ಆಗಿದೆ, ಎಲ್ಲರೂ ತುಂಬ ಸ್ಪೋರ್ಟಿವ್ ಆಗಿ ಆಡ್ತಿದ್ದೀವಿ. ಈಗಾಗಲೇ ಸುಮಾರು ಮ್ಯಾ ನಾವು ಆಲ್ರೆಡಿ ಒಂದು ಬ್ರಾನ್ಸ್ ಮೆಡಲ್ ಗೆದ್ದಿದ್ದೀವಿ. We are even looking forward to win the rolling trophy. ತುಂಬ ಖುಷಿ ಇದೆ. Well organised, very well organisation done by Missus Shanta Krishnamurthy ma'am and Mister Krishnamurthy sir. Very pleased by their uh, organization and the way they have organized everything for us. Food ಹಿಡಿದು sports, medi medical men medical everything, chill fair opportunity ಇದೆ ಇಲ್ಲಿ. ಏಜ್ ಏಜ್ ಅನ್ನೋದೇನೂ ಇಲ್ಲ. ಯಾವ ಏಜ್ ಬೇಕಾದರೂ ಯಾರು ಬೇಕಾದರೂ ಆಡ್ಬೋದು.
Thank you for S K Foundation and Shanta Krishnamurthy sir. Thank you for uh, thank
One two three ಹೇಳ್ತೀನಿ, ಅಟ್ ಟೈಮ್ ಹೇಳಿ. Okay, ready?
ಹಾಗೆ
Volunteers, you are marking
ಒಟ್ನಲ್ಲಿ ಎಸ್ ಕೆ ಫೌಂಡೇಶನ್ ಪ್ರತಿ ವರ್ಷವೂ ಕೂಡ ಈ ರೀತಿಯಾದಂತಹ ಒಂದು ಸಮಾಜ ಸೇವೆಯ ಹಾಗೂ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಮತ್ತು ಯುವಕ ಯುವತಿಯರನ್ನ ಆ ಒಂದು ಮೊಬೈಲ್ ದಾಸ್ಯದಿಂದ ಹೊರತರುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕ್ರೀಡಾ ಉತ್ಸವಗಳನ್ನು ಆಯೋಜಿಸುವ ಮೂಲಕ ಜನಾನುರಾಗಿಗಳಾಗಿಯೂ ಒಂದಷ್ಟು ಸಾಮಾಜಿಕ ಜವಾಬ್ದಾರಿಯನ್ನು ಕೂಡ ಎಸ್ ಕೆ ಫೌಂಡೇಶನ್ ನಿರ್ವಹಿಸ್ತಾ ಇದೆ ಅಂತಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.